ಹೌದು, ನನ್ನ ಉಸಿರಲ್ಲಿ ಉಸಿರಾಗಿದ್ದ ಮೈಲಾರಿ ಎಲ್ಲಿದ್ದಾನೋ ಏನು? ಇಲ್ಲಿ ನಡೆದ ಘಟನೆಗಳನ್ನೇನಾದರೂ ಅವನಿಗೆ ತಿಳಿಸ್ಬಿಟ್ರೆ, ತಿಳಿಸೋಣ ಅಂತ ಹೇಳಿದ್ರು ಕೂಡ ಎಲ್ಲೋ ಕಾಣಿಸ್ತಾನೆ ಇಲ್ಲ. ಅವರನ್ನು ಆದಷ್ಟು ಬೇಗ ಆದಷ್ಟು ಬೇಗ ಭೇಟಿಯಾಗಿ ಇಲ್ಲಿರೋ ಘಟನೆಗಳನ್ನೆಲ್ಲ ತಿಳಿಸಿ ಜೋರಾಗಿ ಹತ್ತು ಬಿಡಬೇಕು ಅನ್ನಿಸ್ತದೆ. ನಾನು ಮಾಡಿರೋ ಮೋಸಕ್ಕೆ ಆ ದೇವರು ನನಗೆ ತಕ್ಕ ಶಿಕ್ಷೆನ ಕೊಡ್ತಾ ಇದ್ದಾನೆ. ಮೈಲಾರಿ, ನಾನು ನಿನಗೆ ದೊಡ್ಡ ಮೋಸ ಮಾಡಿಬಿಟ್ಟೆ. ದಯವಿಟ್ಟು ಈ ಪಾಪಿನ ಕ್ಷಮಿಸ್ಬಿಡು ಮೈಲಾರಿ, ಕ್ಷಮಿಸ್ಬಿಡು.
ಗೀತಾ, ಗೀತಾ,
ಏನ್ರಿ, ಏನಾಯ್ತು?
ನೋಡು ನಿನಗೇನು ತಂದಿದ್ದೇನೆ ಅಂತ.
ಓ, ಸೀರೆ. ಇದು ಅಕ್ಕನಿಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ.
ಇದು ಅತ್ತಿಗೆಗೆಲ್ಲ ಕಣೆ, ನಿನಗೆ ತಂದಿದ್ದೇನೆ. ಏಕೆ ಗೊತ್ತಾ? ಮದುವೆ ಆದಾಗಿನಿಂದ ನನ್ನನ್ನು ನೀನು ಏನು ಕೊಟ್ಟಿಲ್ಲ, ಅದಕ್ಕೆ ಪ್ರೀತಿಯಿಂದ ಸೀರೆನೇ ತೆಗೆದುಕೊಂಡು ಬಂದಿದ್ದೇನೆ.
ಅಲ್ಲ ರೀ, ಮದುವೆಗಿಂತ ಮುಂಚೆನೇ ದೊಡ್ಡ ಕಾಣಿಕೆನೇ ಕೊಟ್ಟಿದ್ದೀರಲ್ಲ. ಪ್ರತಿಯೊಂದು ಹೆಣ್ಣು ಕೂಡ ತನ್ನ ಮನಸ್ಸಿಂದ ಕೊಡಬೇಕೇ ವಿನಃ ನೀವು ಈ ರೀತಿ ಕೊಟ್ಟಿರೋದು ಮೋಸದಿಂದ ಅನ್ನೋದನ್ನ ಯಾವತ್ತೂ ನೆನಪಿನಲ್ಲಿಟ್ಕೊಳ್ಳಿ.
ಗೀತಾ, ನಿನಗೆ ಎಷ್ಟು ಸಾರಿ ಹೇಳಿದ್ದೇನೆ, ಅದೊಂದು ಕೆಟ್ಟ ಗಳಿಗೆ ಅದನ್ನು ಮರೆತು ಬಿಡು ಎಂದು. ಏನೋ ನಡೆಯಬಾರ್ದಿತ್ತು, ನಡೆದು ಹೋಯಿತು. ಅದನ್ನೇ ಮನಸ್ಸಲ್ಲಿಟ್ಟುಕೊಂಡು ಏಕೆ ನಿನ್ನ ಆರೋಗ್ಯವನ್ನು ಹಾಳು ಮಾಡಿಕೊಳ್ಳುತ್ತೀಯ? ಇದರಿಂದ ನಿನಗೂ ಸುಖ ಇಲ್ಲ, ನನಗೂ ಸುಖ ಇಲ್ಲ.
ಹೌದು ರೀ, ಖಂಡಿತವಾಗ್ಲೂ ನೀವು ಹೇಳ್ತಿರೋ ಮಾತು ಸತ್ಯ. ನೋಡಿ, ಇದರಿಂದ ನನಗೆ ಸುಖ ಇಲ್ಲದೆ ಇರ್ಬೋದು, ಆದರೆ ನಿಮಗಂತೂ ಖಂಡಿತವಾಗ್ಲೂ ಸುಖ ಇದ್ದೇ ಇದೆ. ಅಂದು ಅಂದು ನನಗೆ ದೊಡ್ಡದಾಗಿ ಮೋಸ ಮಾಡಿಬಿಟ್ರಲ್ಲ, ನೀವು ಮಾಡಿದ್ದು ಒಂದು ಕ್ಷಣನಾದರೂ ನೆನೆಸ್ಕೊಂಡು ನೀವು ಮಾಡಿದ್ದು ಸರಿ ಅಂತ ಅನ್ಸಿದ್ಯಾ? ಇದರಿಂದ ನಾನು ಎಷ್ಟು ಪಶ್ಚಾತ್ತಾಪ ಪಟ್ಟು ಎಷ್ಟು ಕೊರಗ್ತಿದ್ದೀನಿ ಅನ್ನೋದು ನನಗೆ ಮಾತ್ರ ಗೊತ್ತಿದೆ. ಆ ದೇವರು ಕೂಡ ನಿಮ್ಮನ್ನ ಕ್ಷಮಿಸೋದಿಲ್ಲ ರೀ, ಕ್ಷಮಿಸೋದಿಲ್ಲ.
ನನಗೆ ಚೆನ್ನಾಗಿ ಗೊತ್ತು ಗೀತಾ, ನೀನು ನನ್ನನ್ನು ಮನಸ್ಸಿಲ್ಲದೆ ಮದುವೆಯಾಗಿದ್ದೆ ಎಂದು. ಆದರೇನು ಮಾಡುವುದು, ವಿಧಿ ಬರಹ ಎಲ್ಲ ನಡೆದೇ ಹೋಯಿತು. ಅದಕ್ಕೆ ನೀನು ಈ ರೀತಿ ಅನ್ಯಾಯ ಮಾಡುವುದು ತಪ್ಪು ಗೀತಾ, ತಪ್ಪು.
ನೋಡ್ರಿ ನೋಡಿ, ನೀವು ತಿಳ್ಕೊಂಡಿರೋದು ಶುದ್ಧ ತಪ್ಪು. ನೀವು ನನ್ನನ್ನು ಹೆಂಡತಿ ಅಂತ ಸ್ವೀಕರಿಸ್ಬೋದು, ಆದರೆ ನನ್ನ ಮನಸ್ಸಿನಲ್ಲಿ ಯಾವುದೇ ಕಾರಣಕ್ಕೂ ನೀವು ನನ್ನ ಗಂಡನಲ್ಲ. ಆದರೆ ಇಲ್ಲಿ ನೋಡುವರ ಕಣ್ಣಿಗೆ ಮಾತ್ರ ನಾವು ಗಂಡ ಹೆಂಡತಿ ಅಷ್ಟೇ. ಆದರೆ ನನ್ನ ಮನಸ್ಸಿಂದ ನಿಮ್ಮನ್ನ ಗಂಡ ಅಂತ ಒಪ್ಕೊಳ್ಳೋದಕ್ಕೆ ಸಾಧ್ಯವಿಲ್ಲ ಎಂದು ಇದನ್ನೆಲ್ಲ ನಾನು ಮರೆತು ನಿಮ್ಮನ್ನ ಗಂಡ ಅಂತ ಸ್ವೀಕರಿಸನು ಅಂದು ಮಾತ್ರ ನೀವು ನನಗೆ ಗಂಡ ಆಗ್ತೀರ. ಇಲ್ಲವಾದರೆ ನೋಡೋರ ಕಣ್ಣಿಗಷ್ಟೇ ನಾವಿಬ್ಬರು ಗಂಡ ಹೆಂಡತಿ ಆಗಿರ್ತೀವಿ.
ಬೇಡ ಗೀತಾ, ಬೇಡ, ಇಂಥ ಘೋರವಾದ ಶಿಕ್ಷೆಯನ್ನು ಕೊಡಬೇಡ. ನನ್ನ ಮಾತು ಕೇಳು ಗೀತಾ, ಪ್ಲೀಸ್.
ನೋಡಿ ನೋಡಿ, ಇದೆಂದಿಗೂ ಕೂಡ ಸಾಧ್ಯವಿಲ್ಲ. ನೀವು ಏನೇ ಹೇಳಿದ್ರು ಅಷ್ಟೇ, ಈ ಮಾತನ್ನ ಮಾತ್ರ ನಾನು ಮೀರೋದಿಲ್ಲ. ನನ್ನ ಹೇಳ್ತಾ ಇರೋ ಮಾತೇ ಸತ್ಯ. ಇದರಿಂದ ನಾನು ಎಷ್ಟು ನೋವುಗಳನ್ನು ಅನುಭವಿಸಿದ್ದೀನಿ, ಎಷ್ಟು ಪಶ್ಚಾತ್ತಾಪ ಪಟ್ಟಿದ್ದೀನಿ ಅನ್ನೋದು ನನಗೆ ಮಾತ್ರ ಗೊತ್ತು. ಅಂದು ನೀವು ಮಾಡಿರುವ ಧನ ಕಾರ್ಯದಿಂದ ನಾನು ಪ್ರತಿನಿತ್ಯನೂ ನೋವು ಅನುಭವಿಸ್ತಾ ಇದ್ದೀನಿ. ಈ ನೋವನ್ನ ನಾನು ಯಾರ ಹತ್ರ ಹೇಳ್ಕೊಳ್ಳಿ?
ಯಾಕಮ್ಮ ಏನಾಯ್ತು ಈ ರೀತಿ ಜಗಳ ಮಾಡ್ಕೊಂಡು ನಿಂತಿದ್ದೀರಲ್ಲ?
ಹ್ಮ್ ಏನಿಲ್ಲ ಅಕ್ಕ, ಇವರು ನನಗೊಂದು ಸೀರೆ ತಂದಿದ್ರು, ಅದಕ್ಕೆ ಇದನ್ನ ನೋಡ್ತಾ ಅಕ್ಕನ್ ಚೆನ್ನಾಗಿದೆ ಅಂತ ಹೇಳ್ಕೊಂಡು ಅದನ್ನೇ ಜಗಳಾಡ್ತಾ ಇದ್ದೆ.
ತಪ್ಪಲ್ವಾ ಗೀತಾ ಇದು? ಗಂಡ ಪ್ರೀತಿಯಿಂದ ಸೀರೆ ತಂದು ಕೊಟ್ಟಾಗ ಅದನ್ನ ನಗುನಗುತ್ತಾ ಸ್ವೀಕರಿಸೋದನ್ನ ಬಿಟ್ಟು ಈ ರೀತಿ ಜಗಳ ಮಾಡ್ತಾ ಇದೆಯಲ್ಲ, ಇದು ಸರಿನೇನಮ್ಮ?
ಅಲ್ಲ ಅಕ್ಕ, ಇವರೇನೋ ಇವತ್ತು ಮದುವೆಯಾಗಿ ಈ ಸೀರೆನ ತಗೊಂಡು ಬಂದಿದ್ದಾರೆ, ಆದರೆ ಇದಕ್ಕಿಂತ ಮುಂಚೆ ನನ್ನ ತಂದೆ ತಾಯಿಯವರು ನನಗೆ ಸೀರೆ ತರ್ತಿರ್ಲಿಲ್ವೇನು? ಅಂದರೆ ನಾನು ಮುಂಚೆನೂ ಸೀರೆ ಉಡ್ತಾ ಇದ್ದೆ ತಾನೆ?
ಗೀತಾ, ಸೀರೆ ಬಗ್ಗೆ ಈ ರೀತಿ ಕೇವಲವಾಗಿ ಮಾತಾಡಬೇಡಮ್ಮ. ನೋಡು, ಹೆಣ್ಣಿನ ಮಾನ ಮರ್ಯಾದೆಯನ್ನು ಉಳಿಸುವ ವಜ್ರ ಕವಚವಮ್ಮ ಸೀರೆ. ನೋಡು, ತಂದೆ ತಾಯಿಗಳು ಕೊಡೋ ಸೀರೆ ಅವರು ಬದುಕಿರೋ ತನಕ ಮಾತ್ರ. ಅದೇ ಗಂಡ ಕೊಡಿಸೋ ಸೀರೆ ನೀನು ನಿನ್ನ ಉಸಿರಿರೋ ತನಕ ಅದನ್ನ ನೀನು ಯಾವತ್ತಿಗೂ ಮರಿಬೇಡಮ್ಮ.
ತಂದೆ ಕೊಡಿಸೋ ಸೀರೆ ಮದುವೆಯಾಗೋವರೆಗೆ, ತಾಯಿ ಉಡಿಸೋ ಸೀರೆ ತಾಯಿಯಾಗುವವರೆಗೆ, ಬಂದು ಕೊಡಿಸೋ ಸೀರೆ ಬಣ್ಣ ಹೋಗೋವರೆಗೆ, ಗಂಡ ಕೊಡಿಸೋ ಸೀರೆ ಕುಂಕುಮ ಇರುವವರೆಗೆ, ಹೆಣ್ಣಿನ ಜನ್ಮ ಕಳೆಯುವವರೆಗೆ, ಮಣ್ಣಿನ ಮಮತೆ ಮರೆಯುವವರೆಗೆ.
ಅಕ್ಕ, ನೀವು ಹೇಳಿದ ಮಾತು ಸತ್ಯ. ಹಾಗಂತ ನಾನು ಇವ್ರು ತಂದ್ಕೊಟ್ಟಿದ್ದ ಸೀರೆನ ನಾನು ತಿರಸ್ಕರಿಸ್ಲಿಲ್ಲ. ಆದರೆ
ಆದ್ರೇನಮ್ಮ?
ಅಕ್ಕ ನೋಡಿ, ಈ ಸೀರೆನ ನಾನು ಈಗ ಉಟ್ಕೊಳ್ಳೋದಿಲ್ಲ.
ಅಂದ್ರೆ ನಿನ್ನ ಮಾತಿನ ಅರ್ಥ?
ಅಕ್ಕ ನೋಡಿ, ಇಷ್ಟು ದಿವಸ ಇವರು ಇವರ ಅಣ್ಣನ ದುಡ್ಡಲ್ಲಿ ಜೀವನ ಮಾಡ್ತಾಯಿದ್ರು. ಆದರೆ ಇನ್ನು ಮುಂದೆ ಇವ್ರು ದುಡ್ದು ಇವ್ರು ದುಡಿದ ಹಣದಿಂದ ನನಗೆ ಸೀರೆ ತಂದು ಕೊಡಬೇಕು. ಆಗ ಮಾತ್ರ ನಾನು ಸೀರೆನ ಉಟ್ಕೊಳ್ತೀನಿ. ಈ ಮಾತಿನಿಂದ ನಿಮಗೆ ನೋವಾಗಿದ್ರೆ ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಅಕ್ಕ.
ನೋಡ ಕೋತಿ, ಅವಳು ಎಷ್ಟು ಒಳ್ಳೆಯವಳಿದ್ದಾಳೆ ಅಂತ ಅವಳು ಆಡೋ ಮಾತುಗಳಲ್ಲೇ ಗೊತ್ತಾಗುತ್ತೆ. ಅಲ್ಲ, ಇಂಥ ಒಳ್ಳೆ ಹುಡುಗಿಗೆ ಆಗೆಲ್ಲ ಮಾಡ್ದಲ್ಲ, ನಿಂಗೆ ನಾಚಿಕೆ ಆಗೋದಿಲ್ವೇನೋ? ಏನು ಅನ್ನಿಸ್ತಿಲ್ವಾ?
ಅತ್ತಿಗೆ, ನಾನು ಉದ್ದೇಶಪೂರ್ವಕವಾಗಿ ಮಾಡಲಿಲ್ಲ ಅತ್ತಿಗೆ.
ಅದೆಲ್ಲ ಏನೇ ಇರ್ಲಿ ನೋಡು, ಆದಷ್ಟು ಬೇಗ ಒಂದು ಕೆಲಸ ಮಾಡ್ಕೋ, ಕೆಲಸ ಹುಡುಕೊಂಡು ಸ್ವಂತ ದುಡಿಮೆಯಿಂದ ನಿನ್ನ ಹೆಂಡತಿನ ಚೆನ್ನಾಗಿ ನೋಡ್ಕೋ. ಆಗ ಆಗಿರೋ ತಪ್ಪನ್ನೆಲ್ಲ ಕ್ಷಮಿಸಿ ನಿನ್ನ ಜೊತೆ ಬಾಳ್ವೆ ಮಾಡ್ತಾಳೆ ಅನ್ನೋ ನಂಬಿಕೆ ನನ್ನಲ್ಲಿದೆ.
ಆಯ್ತು ಅತ್ತಿಗೆ, ನೀವು ಹೇಳಿದ ಹಾಗೆ ಮಾಡುತ್ತೇನೆ.
ಆಯ್ತಪ್ಪ.
ಜಾನಕಿ, ಜಾನಕಿ ನೋಡು, ಯಾರನ್ನು ಕರೆದುಕೊಂಡು ಬಂದಿದ್ದೇನಂತ.
ಮೈಲಾರಿ, ಯಾಕೋ ಇಷ್ಟೊಂದು ಕೋಪ ನನ್ನ ಮೇಲೆ? ಅಲ್ಲೋ, ರಾಜಕೀಯವರ ಸಹ ರಾಜಕೀಯದವರ ಸಹವಾಸ ಮಾಡಬೇಡ ಅಂತ ಬೇಡ ಬೇಡ ಅಂತ ಹೇಳಿದ್ರು ನನ್ನ ಮಾತು ಕೇಳ್ದೆ ನೀನು ಹೇಳಿದ ಆಟನೇ ಮಾಡ್ದೆ ಅಲ್ವಾ?
ಅತ್ತಿಗೆ, ನಾನು ಆ ಗೌಡನ ಗುಲಾಮಗಿರಿಗೆ ಹೆದರಿ ನಮ್ಮ ಆಸ್ತಿಯನ್ನು ಕೊಡುವುದಿಲ್ಲ ಅಂತ ಹೇಳಿದ್ದೇ ತಪ್ಪಾಯ್ತಾ? ಅದು ತಪ್ಪು ಅನ್ನುವುದಾದರೆ ಹೇಗೆ? ಈಗ ಅಣ್ಣ ಮಾಡಿದ್ದು ತಪ್ಪಲ್ಲವೇ?
ಅಣ್ಣನ ಅವರೇನು ತಪ್ಪು ಮಾಡಿದ್ರು?
ಅದೇ
ಅದೇ ಅತ್ತಿಗೆ, ನನ್ನ ಮದುವೆ ಸೇರಬಹುದು ಅಲ್ವೇ ಅಣ್ಣ?
ಹೇ ಛೇ ಛೇ, ನಾನೇಕೆ ಅದನ್ನು ತಪ್ಪಾಗಿ ತಿಳಿದುಕೊಳ್ಳಲಿ ಸಂಗಮೇಶ್? ಅದೇನೋ ಅರ್ಜೆಂಟಾಗಿ ಬಂತು, ಮದುವೆ ಮಾಡಿದೆ ಅಂತ ದಾರಿಯಲ್ಲಿ ಬರುವಾಗ ಎಲ್ಲ ವಿಷಯ ಅಣ್ಣ ಹೇಳಿದ. ಆದರೆ ನನ್ನ ಮನಸ್ಸಿಗೆ ಸ್ವಲ್ಪ ನೋವಾಯಿತು, ಇದ್ದ ಒಬ್ಬ ತಮ್ಮನ ಮದುವೆಯಲ್ಲಿ ನಾನು ಇರಲಿಲ್ವಲ್ಲ ಅಂತ. ಆದರೆ ದೇವರಂತ ಅಣ್ಣ ಅತ್ತಿಗೆಯರೇ ನಿಂತು ಮದುವೆ ಮಾಡಿದ್ದಾರೆ ಅಂದ ಮೇಲೆ ನಾನೇಕೆ ಅದನ್ನು ತಪ್ಪಾಗಿ ತಿಳಿದುಕೊಳ್ಳಲಿ ಸಂಗಮೇಶ್? ನಾನೇಕೆ ಅದನ್ನು ತಪ್ಪಾಗಿ ತಿಳಿದುಕೊಳ್ಳಲಿ?
ಅಣ್ಣ, ದಯವಿಟ್ಟು ನನ್ನ ಕ್ಷಮಿಸಿಬಿಡು ಅಣ್ಣ. ನೀನಿಲ್ಲದೆ ನಾನು ಮದುವೆ ಆಗಬಾರ್ದಿತ್ತು. ಏನೋ ವಿಧಿ ಬರಹ ಎಲ್ಲ ನಡೆದೇ ಹೋಯ್ತು. ದಯವಿಟ್ಟು ನನ್ನ ಕ್ಷಮಿಸಿಬಿಡು ಅಣ್ಣ, ಕ್ಷಮಿಸಿಬಿಡು.
ಹೋಗಲಿ ಬಿಡು ಸಂಗಮೇಶ್, ಅದಕ್ಕೇಕೆ ವ್ಯಥಪಟ್ಟುಕೊಳ್ತೀಯ? ಆಗುವುದೆಲ್ಲ ನಮ್ಮ ಒಳ್ಳೆಯದಕ್ಕೆಂದು ತಿಳಿದು ಬಾಳಿದರಾಯಿತು.
ಮತ್ತೆ ನಿಮ್ಮ ಅಣ್ಣ ತಪ್ಪು ಮಾಡಿದರೆ ಅಂತ ಹೇಳ್ದಲ್ಲ, ಅದು ಯಾವ ವಿಷಯನೋ?
ಅತ್ತಿಗೆ, ನಾನು ಯಾವುದನ್ನು ಉಳಿಸಿಕೊಳ್ಳಬೇಕೆಂದು ಜೈಲಿಗೆ ಹೋಗಿದ್ದೇನೋ, ಈಗ ಅದೇ ಆಸ್ತಿಯನ್ನು ಮಾರಿ ನನ್ನನ್ನು ಜೈಲಿನಿಂದ ಬಿಡಿಸಿಕೊಂಡು ಬಂದಿದ್ದಾನ ಮಾಯಿ ನನ್ನ ಅಣ್ಣ.
ಮೈಲಾರಿ, ಏನ್ ಹೇಳ್ತಾ ಇದೀಯ ನೀನು?
ಅತ್ತಿಗೆ, ಅಣ್ಣನನ್ನು ನೀನೇ ಕೇಳು. ಅತ್ತಿಗೆ, ಅಣ್ಣನನ್ನು ನೀನೇ ಕೇಳು.
ಮೈಲಾರಿ ಹೇಳ್ತಾ ಇರೋ ಮಾತು ನಿಜವೇನ್ರಿ?
ಹೌದು ಜಾನಕಿ, ಅವರು ಹೇಳುತ್ತಿರುವ ಮಾತು ನಿಜ.
ಅಲ್ಲ ರೀ, ನಮ್ಮ ಸಂಸಾರಕ್ಕೆಂತೂ ಇದ್ದಿದ್ದೇ ಅದು ಒಂದು ಆಸ್ತಿ, ಅದನ್ನು ಮಾರಿ ಬಂದ್ಬಿಟ್ರಲ್ಲ, ಈಗ ನಮ್ಮ ಮುಂದಿನ ಜೀವನದ ಗತಿ ಏನ್ರಿ?
ಅಣ್ಣ, ಯಾಕಣ್ಣ ಯಾಕಣ್ಣ ಹೀಗೆ ಮಾಡಿದಿ? ಈ ರೀತಿ ಮಾಡಲೇ ನನ್ನನ್ನು ಅವರ ಮನೆಯಿಂದ ಅಟ್ಟಿ ಬಿಟ್ಟಿಯಾ? ಹೇಳಣ್ಣ, ಹೇಳು.
ಜಾನಕಿ, ತಿಳಿಯದೆ ಏನೇನು ಮಾತನಾಡಬೇಡಿ. ಒಂದು ವೇಳೆ ನಾನು ನನ್ನ ಆಸ್ತಿಯನ್ನು ಮಾರಿ ಮೈಲಾರಿಯನ್ನು ಹಿಂತಿರು ಬಿಡಿಸಿಕೊಂಡು ಬರದಿದ್ದರೆ ಖಂಡಿತ ನಮ್ಮ ಮೈಲಾರಿ ಹಿಂತಿರುಗಿ ಬರುತ್ತಿಲ್ಲ, ಅದು ಗೊತ್ತಾ ನಿಮಗೆ? ಅದಕ್ಕೆ ನಮ್ಮ ಮೈಲಾರಿ ನಮ್ಮ ಕಣ್ಣೆದುರಿಗಿದ್ದರೆ ಅದರ ಹತ್ತರಷ್ಟು ಆಸ್ತಿಯನ್ನು ಗಳಿಸಬಹುದೆಂದು ತಿಳಿದು ನಮ್ಮ ಮೈಲಾರಿಯನ್ನು ಬಿಡಿಸಿಕೊಂಡು ಬಂದೆ. ಇದು ತಪ್ಪು ಅಂತ ನಿಮ್ಮೆಲ್ಲರಿಗೂ ಅನ್ಸೋದಾದರೆ ದಯವಿಟ್ಟು ಎಲ್ಲರೂ ನನ್ನನ್ನು ಕ್ಷಮಿಸಬೇಡಿ.
ಅಣ್ಣ ನಿಲ್ಲಣ್ಣ, ನನ್ನ ಮಾತು ಕೇಳಣ್ಣ.
ಹೋಗ್ಲಿ ಬಿಡು ಮೈಲಾರಿ, ಹೇಗೋ ಮೈಲಾರಿ ನಮ್ಮ ಮನೆಗೆ ಬಂದಲ್ಲ, ಅಷ್ಟೇ ಸಾಕು. ನೋಡಪ್ಪ, ಇನ್ನು ಮುಂದೆ ಆ ರಾಜಕೀಯವರ ಸವಾಸ ಮಾಡಬೇಡ. ಹೇಗೋ ಇನ್ನೂ ಹಣ ಉಳಿದಿದೆಯಲ್ಲ, ಅದರಿಂದ ಮತ್ತೊಂದು ಆ ಜಮೀನನ್ನ ತೆಗೆದುಕೊಂಡ್ರೆ ಆಯ್ತು. ನೋಡು, ಒಂದ್ ನಿಮಿಷ ಇಲ್ಲೇ ನಿಂತ್ಕೋ, ಸಂಗಮೇಶನ ಹೆಂಡ್ತಿನ ಕಳಿಸ್ತೀನಿ.
ಸರಿ ಅತ್ತಿಗೆ, ಸ್ವಲ್ಪ ಕೆಲಸವಿದೆ, ಬೇಗ ಬಾರಮ್ಮ. ಹಾ, ಆದಷ್ಟು ಬೇಗ ಗೀತಾ ಎಲ್ಲಿದ್ದಾಳಂತ ನೋಡಲೇಬೇಕು. ಅವಳನ್ನು ನೋಡಿ ಎಷ್ಟು ದಿನವಾಯಿತೋ ಏನು, ಪಾಪ ಅವಳು ನನ್ನ ಬಗ್ಗೆ ಅದೇನು ತಿಳಿದುಕೊಂಡಿದ್ದಾಳೋ ಏನು. ಆಗಿರುವ ಘಟನೆಯನ್ನು ಅವಳ ಎದುರಿಗೆ ಹೇಳಿ ಅವಳನ್ನು ಒಮ್ಮೆ ತಪ್ಪಿಕೊಂಡು ಜೋರಾಗಿ ಹತ್ತು ಬಿಡಬೇಕೆನ್ನಿಸುತ್ತದೆ ಈ ನನ್ನ ಮನಕ್ಕೆ.
ಮೈಲಾರಿ, ಮೈಲಾರಿ, ನೀವು ನೀವಿಲ್ಲಿ?
ಯಾರು? ಗೀತಾ, ನೀನು ಇಲ್ಲಿ?
ಅದು ಅದು ಮೈಲಾರಿ, ದಯವಿಟ್ಟು ನನ್ನ ಕ್ಷಮಿಸ್ಬಿಡು. ನನ್ನ ಜೀವನದಲ್ಲಿ ನಾನು ಏನಾಗಬಾರ್ದು ಅಂತ ಅನ್ಕೊಂಡಿದ್ದೋ ಅದೆಲ್ಲ ನನ್ನ ಜೀವನದಲ್ಲಿ ನಡೆದೋಗ್ಬಿಡ್ತು ಮೈಲಾರಿ, ನಡೆದೋಗ್ಬಿಡ್ತು. ನಾನು ನಿನಗೆ ದೊಡ್ಡ ಮೋಸ ಮಾಡಿಬಿಟ್ಟೆ. ದಯವಿಟ್ಟು ಈ ಪಾಪಿನ ಕ್ಷಮಿಸ್ಬೇಡ ಮೈಲಾರಿ, ಕ್ಷಮಿಸ್ಬೇಡ.
ಗೀತಾ, ನಾನೇ ಗೀತಾ, ಸಂಗಮೇಶನ ಅಣ್ಣ ಮೈಲಾರಿ. ಗೀತಾ, ಹುಚ್ಚುಚ್ಚಾಗಿ ಮಾತನಾಡಬೇಡ ಗೀತಾ. ನನ್ನಿಂದ ನಿನ್ನನ್ನು ಬಿಟ್ಟಿರೋದಕ್ಕೆ ಸಾಧ್ಯವಿಲ್ಲ ಗೀತಾ, ಸಾಧ್ಯವಿಲ್ಲ. ನಾನು ಸತ್ತೋಗಿ ಬಿಡುತ್ತೇನೆ ಗೀತಾ, ನಾನು ಸತ್ತೋಗಿ ಬಿಡುತ್ತೇನೆ.
ನೋಡಿ, ದಯವಿಟ್ಟು ದಯವಿಟ್ಟು ಇಂಥ ಮಾತುಗಳನ್ನು ಆಡಬೇಡಿ ಮೈಲಾರಿ. ಅದು ಅವತ್ತಿನ ದಿನ ಏನಾಯಿತು ಅಂದ್ರೆ, ನನ್ನ ಜೀವನದಲ್ಲಿ ಏನಾಯಿತು ಅಂದ್ರೆ,
ಥೂ, ಮುಚ್ಚು ಬಾಯಿ ಹೊಲಸು ನಾಯಿ. ಆಟ ಆಡಿಬಿಟ್ಟೆ ಕಣೇ, ನನ್ನ ಜೀವನದಲ್ಲಿ ದೊಡ್ಡ ಆಟ ಬಿಡಿ ಆಡಿಬಿಟ್ಟೆ. ನೀನು ನನ್ನ ಜೀವ ಅಂದುಕೊಂಡಿದ್ದೀನಲ್ಲಿ ಯಾಕೆ ಯಾಕೆ ಹೀಗೆ ಮಾಡಿದೆ ಹೇಳು ಗೀತಾ, ಹೇಳು.
ಆ ಆ ಬಂದೆ ಅಕ್ಕ.
ಆಯ್ತನಮ್ಮ?
ಹಾ ಆಯ್ತಕ್ಕ.
ನೋಡು ಮೈಲಾರಿ, ಇವಳು ಗೀತಾ ತುಂಬಾ ಒಳ್ಳೆಯವಳು. ನೋಡಮ್ಮ ಗೀತಾ, ಅವನು ನಿನ್ನ ಗಂಡನ ಅಣ್ಣ, ಅಂದ್ರೆ ನಿನ್ನ ಭಾವ.
ಹಾ, ನಮಸ್ಕಾರ.
ನಮಸ್ತೆ.
ಬನ್ರಿ, ಎಲ್ಲರೂ ಊಟ ಮಾಡೋಣ.